ಒಂದು ಮ್ಯೂಸಿಯಂ ಕರ್ಕೊಂಡು ಹೋಗ್ತೀನಿ. ಅದೇನಪ್ಪ ಅಂದ್ರೆ ಎಕ್ಸಿಬಿಷನ್ ಮ್ಯೂಸಿಯಮ್. ಬರ್ರಿ ನೋಡೋಣ. ನೋಡಪ್ಪ, ಅಗೋಡಾದೊಂದು ಮ್ಯೂಸಿಯಮ್ಗೆ ಬಂದೀವಿ. ಇಲ್ಲಿ ನೀವು jail ಹಿಸ್ಟ್ರಿ ಬಗ್ಗೆ ಅಥವಾ ಇಂಥೆಲ್ಲ ಓಲ್ಡ್ ಮಷಿನ್ ಅದಾವು, ಅದನ್ನೆಲ್ಲ ಪ್ರಿಂಟ್ ಮಾಡಿ ನೋಡ್ಬೋದು ಯಾವ ಟೈಪ್ ಐತೆ. ಇದೊಂದು ಹೊಸ ಸ್ಪೆಷಲಿಟಿ ನೋಡಿ ದೋಸ್ತರ, ನಮ್ಮ ಫೋಟೋ ನಾವ ತಕ್ಕೋಬೋದು. ಯಾವ ಟೈಪ್ ಐತೆ ಹೇಳಿ ಪಿಕ್ಚರ್ ಇಲ್ಲೇ ನೋಡ್ರಿ, ಹೆಂಗೆ ತೋರಿಸ್ತದನು. ಹಾಂ, ಹೊಡೀರಿ ಫೋಟೋ. ಹಳೆ ಕಾಲದ ಟಿ ವಿ ಇದು, ಓಲ್ಡ್ ಮಾಡೆಲ್ ಟಿ ವಿ ಈ ಟೈಪ್ ಇತ್ತು ನೋಡ್ರಿಪ್ಪ. ಇದು ಫೋಟೋ ಕ್ಯಾಮ್ರಾ ಹಳೆ ಕಾಲದ ಯಾವ ಟೈಪ್ ಐತೆ ನೋಡ್ರಿ. ಹಿಂಗೆ ನಾವು ಅದನ್ನು ತಿರುಗಿಸಿದ ಮೇಲೆ ಒಳಗಿನ ಫೋಟೋ ಚೇಂಜ್ ಆಕಾವ. ನಮ್ಮ ದೋಸ್ತ್ ತಿರ್ಸಾತಾನು, ಹಂಗೆ ನಮ್ಮ ದೋಸ್ತ್ ನೋಡಕತ್ತಾನ ಒಳಗೆ ಯಾವ ಟೈಪ್ ಐತತ್ತ ನೋಡ್ರಿ. ಇದು ಯಾವ ಟೈಪ್ ಐತಿ ಓಲ್ಡ್ ಮಷೀನ್, ಫುಲ್ ಓಲ್ಡ್ ಕಾಲದ ಫೋಟೋ ಕಾಣಿಸ್ತಾವೆ. ಹಿಂಗೆ ತಿರ್ಗಿಸಿದ ಕೂಡ ಹಿಂಗೆ ಚೇಂಜ್ ಕಾಣತ್ ನೋಡ್ರಿ. ತಿರ್ಗಿಸಬಿ ನೋಡ್ರಿ, ಫುಲ್ ಹಳಿ ಟೈಪ್ದಾಗ ಹಳೆ ಕಾಲದ goa ಫೋಟೋಗಳು, ಮ್ಯೂಸಿಯಂಗಳು, ಚರ್ಚ್ಗಳು, ಫೋರ್ಟ್ಗಳು ಎಲ್ಲ ಇದ್ರೊಳಗೆ ಕಾಣಿಸ್ತಾವ. ಫುಲ್ ಫೋಟೋಗಳೆಲ್ಲ ಕಾಣಿಸ್ತಾವು. ಇಂಥ ಮಷಿನ್ ಒಳಗೆ ಈ ಟೈಪ್ ಓಲ್ಡ್ ಟೈಪ್ ಐತಿ ಇದು. ಹಂಗೆ ಮುಂದೆ ಹೋದ್ರೆ ಇಲ್ಲೇ ನಂಬರ್ಸ್, ಹೌದು ನಂಬರ್ಸ್ಗಳು ಅದಾವು. ನಿಮ್ಗೆ ಯಾವ್ದು ಬೇಕಾದ ನಂಬರ್ ಸೆಲೆಕ್ಟ್ ಮಾಡಿ ನೀವು ನೋಡ್ಕೋಬೋದು ಹೆಂಗೈತತ್ತ. ನಂಬರ್ಸ್ ಪ್ಲೇ ಮಾಡಿದ್ರಂದ್ರೆ ಆ ನಂಬರ್ಸ್ ಒಳಗಿಂದ goa ದ ಪ್ರತಿಯೊಂದು ಇಂಪಾರ್ಟೆಂಟ್ ಪಾಯಿಂಟನ್ನು ತೋರಿಸ್ತದೆಲ್ಲ. ಎಲ್ಲ ನೀವು ಇಸ್ವಿ ಹಾಕ್ಯಾಕೆ ನೋಡಬೇಕು ಏನೈತತ್ತ ನೋಡ್ರಿ.
ನೋಡ್ರಿ, ಈ ಟೈಪ್ ಎಲ್ಲ ಹೊಡೆದು ನೋಡ್ಬೋದು. ನಂಬರ್ಸ್ ಒಳಗಿಂದ ಅದು ಏನೇನು ಇನ್ಫಾರ್ಮೇಷನ್ ಐತಿ ಅಂತ ಹೇಳಿ ಎಲ್ಲ ತೋರಿಸ್ತೈತಿ. ಮುಂದೆ ಬಂದ್ರೆ ಇದೊಂದು ನೀವು ಪಜಲ್ ಟೈಪ್ ಇಲ್ಲಿ ಗೇಮ್ ಆಡ್ಬೋದು. ಇನ್ನು ಪಜಲ್ ನೀವು ಆಡಿ ಇಲ್ಲಿ ಕಂಪ್ಲೀಟ್ ಮಾಡ್ಕೋಬೋದು. ಹೆಂಗೈತೆ ಅಂತ ನೋಡ್ರಿ. ಇದೊಂದು ಏನೋ ಎಮ್ಮಿ ಪಜಲ್ ಐತಿ. ಇದನ್ನು ಈ ಟೈಪ್ ಇಲ್ಲಿ ಮಾಡಿ ಇಲ್ಲಿ ಪಜಲ್ ಇದನ್ನು ಗೇಮ್ ಮಾಡಿ ತೋರಿಸ್ಬೇಕು. ಈ ಟೈಪ ಈ ಟೈಪ ನೋಡ್ಕೊಂಡು ಪಜಲ್ ಕೂಡಿಸ್ಬೇಕು. ಇಂಥದ್ದು ಒಂದು ಮಷಿನ್ ಇರ್ತೈತಿ. ಅದೇ ಇದೇನಪ್ಪ ಅಂದ್ರೆ ಫ್ರೆಶ್ ಮಾಡಿದ ಕೂಡಲೇ ಸ್ಟಾರ್ಟ್ ಆಕೈತಿ. ಏನಪ್ಪ ಅಂದ್ರೆ ಡಿಸ್ಕವರ್ ಆಕೈತಿ ಅಂದ್ರೆ ಈ ಕೇವ್ಸ್, ನಮ್ಮ goa ಕೇವ್ಸ್ ಯಾವ ಥರ ಇದ್ದು ಅಂಥೇಳಿ ಇಲ್ಲಿ ಕ್ಯಾಪ್ಚರ್ ಆಕೈತಿ. ಇದನ್ನು ನೀವು ಇಂಗ್ಲೀಷಿಂದ ಹಿಂದಿ ಕನ್ವರ್ಟರ್ ಮಾಡ್ಕೋಬೋದು. ಹಂಗೆ ಇಲ್ಲಿ ನೋಡ್ಬೋದು ಯಾವ ಟೈಪ್ ಐತಿ ಅಂಥೇಳಿ. ನೋಡಿ, ಈ ಟೈಪ ಇಲ್ಲಿ ಹಿಸ್ಟ್ರಿದು ಎಲ್ಲ ಪ್ರತಿಯೊಂದು ಪಾಯಿಂಟ್ನು ಇಲ್ಲಿ ಓಪನ್ ಆಗೈತಿ. ದೊಡ್ಡದ ಮಷಿನ್ ಇಟ್ಟಾರು, ಸ್ಕ್ರೀನ್ ಐತಿ. ಇಲ್ಲಿ goa ದು ನೀವು ಯಾವ್ದು ಬೇಕಾರ ಹಿಸ್ಟ್ರಿನೂ ಇದನ್ನ ಮಾಡ್ಕೊಂಡು ನೋಡ್ಕೋಬೋದು. ಇಲ್ಲೆಲ್ಲ ತಾಂಬಡಿ ಸುರ್ಲಾ, ರೈಸ್ ಮಾರ್ಗೋ ಫೋರ್ಟ, ಹೆರ್ಬೆಲಮ್ ಫಾಲ್ಸ, ಯಾವ್ದು ಬೇಕಾದ್ರೆ ಇನ್ಫಾರ್ಮೇಷನ್ ಬೇಕಾದ್ರೂ ಈ ದೊಡ್ಡ ಸ್ಕ್ರೀನ್ ಒಳಗೆ ನೀವು ಇಲ್ಲಿ ನೋಡ್ಬೋದು. ಎಕ್ಸ್ಪ್ಲೋರ್ ಬೋರ್ಡ್ ಅಂತ ಈ ಇದ್ರ ಬಗ್ಗೆ ನೀವು ಏನಾರ ಸೆಲೆಕ್ಟ್ ಮಾಡಿದ್ರಂದ್ರೆ, ಇದ್ರ ಬಗ್ಗೆ ನೀವು ಪ್ಲೇ ಮಾಡಿದ್ರಂದ್ರೆ ಇದೇ ಇಲ್ಲಿ ತೋರಿಸುತ್ತೆ ಲೊಕೇಶನ್ ಎಲ್ಲೈತಿ, ಆ ಜಲಪಾತ ಎಲ್ಲೈತಿ, ಲೊಕೇಶನ್ ಎಕ್ಸ್ಪ್ಲೋರ್ ಮಾಡ್ಬೋದು ಜಲಪಾತ ಎಲ್ಲೈತಿ ಅಂತೇಳಿ. ಅದ್ರ ಡಿಸ್ಟೆನ್ಸ್ ಎಷ್ಟೈತಿ, ಎಷ್ಟು ಕಿಲೋಮೀಟ್ರ್ ಐತಿ, ಯಾವ ಲೊಕೇಶನ್ದಾಗ ಬರ್ತೈತಿ, ಹಂಗಾದ್ರದ್ದು ಪೂರ್ತಿ ಇನ್ಫಾರ್ಮೇಷನ್ ಏನು ಅಂತ ಹೇಳಿ ಇಲ್ಲೇ ಡೈರೆಕ್ಟ್ ಈ ಮಷಿನ್ಯಾಗ ನಾವು ಚೆಕ್ ಮಾಡ್ಕೋಬೋದು. ನಿಮ್ಗೆ ಯಾವುದೋ ಒಂದು ಪ್ಲೇಸ್ ಬಗ್ಗೆ ಕನ್ಫ್ಯೂಸ್ ಇತ್ತಂದ್ರೆ ಇಲ್ಲೇ ನೀವು ಸ್ಕ್ರೀನ್ ಟಚ್ ಮೂಲಕ ಅದ್ರದ್ದು ಇನ್ಫಾರ್ಮೇಷನ್ ತೊಗೋಬೋದು. ಈಗ ಯಾವುದೋ ಒಂದು ಪೋರ್ಟ್ ಅಥವಾ ಹೊತ್ತಿಗಿದ್ವಿ ಅಂದ್ರೆ ಈ ಪೋರ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದಂದ್ರೆ ಇದರ ಹಿಸ್ಟ್ರಿ ಇಲ್ಲಿ ಓಪನ್ ಆಕೈತಿ ಪ್ರಾಜೆಕ್ಟ್ ಒಳಗೆ. ಇದ್ರದ್ದು ಎಲ್ಲ ಎಷ್ಟು ಕಿಲೋಮೀಟ್ರ್ ಐತಿ, ಎಲ್ಲೈತಿ, ಎಷ್ಟು ಡಿಸ್ಟೆನ್ಸ್ ಐತಿ ಎಲ್ಲ ಇದ್ರೊಳಗೆ ತೋರಿಸ್ಬಿಡ್ತೈತಿ ಅಂಥ ಮಷಿನ್ ಇದೆ. ಇದು ಪೂರ್ತಿ ಅಗೋಡಾದ ಒಂದು ಫುಲ್ ಮ್ಯಾಪ್ ಮ್ಯಾಪ್ ಅಂತ ಹೇಳ್ಬೋದು. ಯಾವ ಟೈಪ್ ಐತಪ್ಪ ಅಂದ್ರೆ ನಿಮ್ಗೆ ಏನೋ ಕನ್ಫ್ಯೂಸ್ ಇದ್ರೂ ಇಲ್ಲಿ ಎಲ್ಲ ಈ ಮಷಿನ್ದಾಗ ನೀವು ಸ ಮೂವ್ ಮಾಡಿ, ಗೇರ್ ಮೂವ್ ಮಾಡಿ, ಬಟನ್ ಒತ್ತಿಗೆ ಆ ಜಾಗದ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿ ನೀವು ತಿಳ್ಕೊಬೋದು ಯಾವ ಟೈಪ್ ಏನಂತಂದ್ರೆ. ಗಾಯ್ಸ್, ಈ ಒಂದು ಮ್ಯೂಸಿಯಮ್ದ ನಾವು ವಿಡಿಯೋ ಫುಲ್ ಮಾಡಿದ್ವಿ. ಈಗ ಅದನ್ನ ಇಲ್ಲೇ ಎಂಡ್ ಮಾಡಕತ್ತೀವಿ. ಬರ್ರಿ, ನೀವು ಇದು ಇನ್ಫಾರ್ಮೇಷನ್ ಬಗ್ಗೆ ತಿಳ್ಕೊರಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದಂದ್ರೆ ಮರ್ಯಾಕೆ ಹೋಗ್ಬೇಡ್ರಿ.
ಬಂದ್ಬಿಡ್ರಿ ನಾವು.
ಏ ಬಂದ್ರಲ್ಲ.
ಸಮುದ್ರ ತೋರಿಸ್ಬಿಡ್ರಿ ವೀಕ್ಷಕರಿಗೆ.
ಅಗೋಡಾದಾಗಿಂದ ಒಂದು ಭಾರಿ jail ತೋರಿಸ್ತಾನು ನೋಡ್ರಿ. ಯಾವ ಟೈಪ್ ಐತೆ ಅಂದ್ರೆ ಹಿಂಗೈತಿ. ಆಲ್ಮೋಸ್ಟ್ ಆಲ್ jail ಅಂದ್ರೆ ನಮ್ಮ ಕಡೆ ಬೇರೆ ಥರ ಇರ್ತಾವೆ, ಆದ್ರೆ ಇದು ಹಳಿ ಕಾಲದ ಪೋರ್ಚುಗೀಸರ ಜೈಲ. ಇಲ್ಲೆಲ್ಲ ಈ ಟೈಪ್ ಐತಿ ನೋಡ್ರಿ. ಸಾಲ್ಕ ಒಂದ್ರ ಮೇಲೆ ಒಂದು jail, ಒಂದ್ರ ಮೇಲೆ ಒಂದು jail ಅದಾವು ಹಂಗೆ.
Jail ನೋಡ್ರಿ ಹೆಂಗೈತೆ ಹಂಗೆ, ಒಳಗೆ ಏನಿಲ್ಲ. ಎಷ್ಟು ಮಸ್ತ್ ಐತಿ jail ಇದು. ನನಗೇನು jail ಅನ್ಸೋಲ್ತು, ರೆಸಾರ್ಟ್ ಅನ್ಸಾತದ. ಹಾಂ, ಈ ಥರ.